ಗಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡೆದ, ಗಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡೆದ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಾಮವ ಇಲ್ಲ, ಉಸಿರು ಇಲ್ಲ, ಕಾಮವ ಇಲ್ಲ, ಉಸಿರು ಇಲ್ಲ, ಬಗ್ತೈತ್ ರಿಕ್ಷಾವಲ, what what ಬಗ್ತೈತ್ ರಿಕ್ಷಾವಲ, ಬಗ್ತೈತ್ ರಿಕ್ಷಾವಲ, what what ಬಗ್ತೈತ್ ರಿಕ್ಷಾ. ಛೇ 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 ಛೇ, ಸಾಕ್ ಸಾಕ ಹೋಗೈತ್ ನೋಡ್ರಿ ಹಣ್ಣು ವ್ಯಾಪಾರ ಮಾಡುದು ಅಂತೀನಿ. ಅಲ್ರಿ, ನಾವ್ 50 ರೂಪಾಯಿ ಕೊಟ್ಟು ಹಣ್ಣ್ ತಗೊಂಬಂದ್ರ ಈ ಕಸ್ಟಮರ್ ಎಲ್ಲ 20 ರೂಪಾಯಿ ಕೊಡು ಅಂತಾರ. ಅಲ್ಲಿ ಹಿಂಗಾದ್ರ ವ್ಯಾಪಾರ ಹೆಂಗ್ ಮಾಡ್ಬೇಕು ಅಂತೀನಿ. ಅದು ಹೋಗ್ಲಿ ಬಿಡ್ರಿ, ಈ ಊರಾಗ ಗಂಡಸರು ಅದಾರಿಲ್ಲ, ನಿನ್ ಹೂವಿನ ಪುಟ್ಟಿ ಎಷ್ಟು? ಏ ಅನ್ನಾರ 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 ಸಮಾಧಾನ. ಈ ಊರನ್ ಅನ್ನಾರ ಅದಾರಲ್ರಿ, ಏ ನಿನ್ ಹೂವಿನ ಪುಟ್ಟಿ ರೇಟ್ ಎಷ್ಟು, ನಿನ್ ರೇಟ್ ಎಷ್ಟು ಅಂತ ಕೇಳ್ತಾರ. ಆದ್ರ ತಗೊಳಲ್ಲ, ಬರೇ ಮಾತಿಗಷ್ಟ ಕೇಳ್ತಾರ. ಹಿಂಗಾದ್ರ ಬಡವ್ರ ಬಾಳ ಹೆಂಗ್ ಅಂತೀನಿ. ಹೆಂಗ ಅಲ್ಲಿ ಇನ್ನೊಂದ್ ಎರಡ್ ಹಣ್ಣ್ ಅದಾವ್ ಮಾರಿ ಮುಂದಿನ ದಾರ್ಯಾಗ ಹೋದ್ರ ಆತು.
ಬಂದ್ರ ಮಾಮನ ಪಲ್ಸರ್ ಗಾಡಿ, ಗಾಡಿ ಪಟ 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 ಪಟ, ಗಾಡಿ ಪಟ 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 ಪಟ. ಹೇ, ಕಾಲೇಜ ಹುಡುಗ್ಯಾರ ಬಿಟ್ಟು ಬಿಟ್ಟು ನೋಡತಾರ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ ದಡ ದಡ. ಏ ಮಾವ ಮಾವ ಮಾವ, ಬುಲೆಟ್ ಮಾವ ಮಾವ, ಏ ಮಾವ ಮಾವ ಮಾವ, ಚರಮನ ಮಾವ. ಮಾಮನ್ನ ಎನ್ನಸ ಗಾಡಿ, ಗಾಡಿ ಪಟ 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 ಪಟ, ಸಿಗ್ಲ ಹೊಡದಂಗ ಹೊಡದಂಗ ಹೊಡದಂಗ, ಸಿಗ್ಲ ಹೊಡದಂಗ ಹೊಡದಂಗ ಹೊಡದಂಗ, ಸಿಗ್ಲ ಹೊಡದಂಗ ಹೊಡದಂಗ ಹೊಡದಂಗ.
ನಡೂರಾಗ ಕಡದರ ಕಡಿಲಿ
ನಾ ಕಿವಿನಾಗ ಹಗರಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಂಗ ಅಲ್ಲಿದಿಲ್ಲ ನಾ ಎಬ್ಬಿಸ್ತೀನಿ. ಪಾಸ್ ಕೊಟ್ಟನು ಹುಡುಗ, ಪಾಸ್ ಕೊಟ್ಟನು, ಪಾಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪಾಸ್ ಕೊಟ್ಟನು ಹುಡುಗ, ಪಾಸ್ ಕೊಟ್ಟನು, ಪಾಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ ಕಾಲ ಮುಂದೆ ದಾರ ಕಟ್ಟೇನು, ನಮ್ಮ ನರ್ಕ ಹುಡುಗ ಕಾಲ ಮುಂದೆ ದಾರ ಕಟ್ಟೇನು. ಪಾಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪಾಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ನಂಗ ವಿಡಿಯೋ ಕಾಲ್ ಮಾಡ್ತಾಳ, ನಮ್ಮ ಅತ್ತಿ ಮಗ ನಂಗ ರಾತ್ರಿ ವಿಡಿಯೋ ಕಾಲ್.
ಯಾವ್ಯಾವ ಹುಡುಗರಿಗೆ ಯಾರ್ಯಾರು ಜೊತೆಗಾರ, ಬರೀ ಒಂದ ಚೀಟಿ ಬರದ ಅದೆಲ್ಲ ದೂರ.
ತಂದೀನಿ ಬೌಲರ, ನೀ ನನ್ನ ಲವ್ವರ, ಇಬ್ರ ಕೂಡಿ ಹೋಗೋಣ ಹೈದರಾಬಾದ ದೂರ. ಆ ಗಾಡಿ ನೋಡಿದರ ತನ ಪ್ರೀತಿ ಮರತಿ, ಮಾರಿ ನೋಡಿದಿ, ಮೋಸ ಮಾಡಿದಿ, ಮಾರಿ ನೋಡಿದಿ, ಮೋಸ ಮಾಡಿದಿ, ಪ್ರೀತಿಯಂತನ ಮಾಡಿದಿ. ಕಾಲು ಗಯನ ಕೆಂಪನ ಬಲ್ಲ, ನೋಡುದಿಲ್ಲ ನಿನ್ನ ಬಲ್ಲ. ಹೊಡೆದರ ಹರಣ ಬರುತ್ತಿದುದಿಲ್ಲ, ನಡೆದಂದ ನಡತಿ ನನ್ನ.
ಹಂಗಲ್ಲೇ ನಾ ಎಬ್ಬಿಸ್ತೀನಿ ಕೇಳಿಲ್ಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತವ ಗಲ್ಲ, ಈಗಿನ ಹುಡುಗರು ನಿನ್ನ ಮುಂದ ಬೆಲ್ಲ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಓ ಹುಡುಗಿ ನೀ ಹಗರಿಲ್ಲ, ನೀ ಹುಡುಗವಲ್ಲ, ಇಡೀ ನಾಡ ಬಲ್ಲ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹೈಸ್ಕೂಲ್ ನೀ ಫೇಮಸ್, ನಾ ಕುಡಿತೀನಿ ಓರ್ನಲ ಚಾಯ್ಸ್.
ಹಾ.
ಹೈಸ್ಕೂಲ್ ನೀ ಫೇಮಸ್, ನಾ ಕುಡಿತೀನಿ ಓರ್ನಲ ಚಾಯ್ಸ್. ಬೆಳಗಿಟ್ಟ ಬಾಟ್ಲಿಯ.
ಕುಡಿತನ ಬರ್ದಲ್ಲ ಸಾಯ್ಸ, ನೀವು ಅಂದ್ರ ಸಾಕ, ನನ್ ನೋಡಕ ನೀ ತ್ರಾಸ. ನೀವು ಅಂದ್ರ ಸಾಕ, ಮೈ ನೋಡತೀನಿ ಸಾಕ. ಏನು ಮಜ, ಏನು ಮಜ, ಕುಡುಕರ ಸಾಮ್ರಾಜ್ಯ. ಏನು ಮಜ, ಏನು ಮಜ, ಕುಡುಕರ ಸಾಮ್ರಾಜ್ಯ.
ತಡಿ ತಡಿ ಹವದಾಗ ಕಿಣಿ ಕಿಣಿ ಜಂಪರ ಮಣಿನಿ ಫ್ಯಾಷನ್ನ. ತಡಿ ತಡಿ ಹವದಾಗ ಕಿಣಿ ಕಿಣಿ ಜಂಪರ ಮಣಿನಿ ಫ್ಯಾಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಡುನು ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ.
ನಾ ಏನ ಮಾಡೀನಿ ಕೆಡಕ, ಯಾಕ ಮಾಡಿ ಹುಡುಗ, ನಾವೇನ ಮಾಡಿ ಕೆಡಕ, ಯಾಕ ಮಾಡಿ ಹುಡುಗ, ನಿನ್ನಂತ ಹೆಣ್ಣ ಸಿಗುದಿಲ್ಲ ಗೆಳತಿ, ಹೋಗಬೇಡ ನೀ ದೂರ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬೇಡ ನೀ ದೂರ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬೈಗ ಇಡುತ್ತನ ಉಂಡಿ. ಏನಮ್ಮ ನಿಂದ ತಿಂಡಿ? ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬೈಗ ಇಡುತ್ತನ ಉಂಡಿ. ಎಷ್ಟಮ್ಮ ನಿಂದ ತಿಂಡಿ? ಎಬಸ ದೋಸ್ತ, ಎಬಸ.
ಎಬಸ್ತನ, 5 ನಿಮಿಷ ಟೈಮ್ ತಗೋ.
5 ನಿಮಿಷ, 5 ನಿಮಿಷ ಆದ್ರ ಅಷ್ಟು ಕಲ್ಲು ಹೋಗಿತಾರ ಮತ್ ನಮಗ.
ಬೇಡ.
ಎಬಸ.
ಚಿಲ್ಲರ ಚಿಪ್ಪಾಡಿ ಅಂತ ಹೆಣ್ಣ, ತಾಸಿಗೊಂದ ಬದಲಿಸ್ತಿ ನಿನ್ನ ಬಣ್ಣ. ಊರಿನ ನಾವಾಗಿ ಚಿಲ್ಲರ ಚಿಪ್ಪಾಡಿ ಅಂತ ಹೆಣ್ಣ.
ಅಣ್ಣ, ಹೂವ ಹೋಗ್ಯತ್ರ ಸೀನಿಗೆ ಬರಲ್ಲ ಹೇಳತ್ತಿ. ತಡಿಯೋ, ಎಬಸ್ತೀನಿ ತಡಿಯೋ.
ಅಯ್ಯಪ್ಪ, ಇನ್ನ ಬ್ಯಾಗ್ ಐತಿ ಮುಂದ.
ಈಗ ಎಬಸ್ತೀನಿ ತಡಿಯೋ.
ಈಗ ಬೇಡ.
ಈಗ ಎದ್ದೈತಿ ನಂದು ತಡತರತ.
ನಂದು ಬಾಳ ಎದ್ದೈತಿ, ಮಾತ್ನಾಗ ಎಬಸತ್ತ.
ಇಲ್ಲ, ತಡಿಯೋ. ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗ್ತೈತಿ. ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಎದೆಯಾಗರೆ ಆಗ್ತೈತಿ.
ಹೇ, ಗಡ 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 ಗಡ, ನಡುಗಿಸಿ ಹೆಣ್ಣಿನ ನಡ, ಹಂಗ ಮರುಮರ ಗುರುಗುರುವಿನ ಈ ಸೌಂದರ್ಯ ಕಳಕೊಂಡಿ ನಾ ಹೆಂಗ, ತುಟಿಗೆ ತುಟಿಯೆತ್ತಿ ಮಾಲೆ ನಾವೆಂಗ.
ತಡಕು ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗಬೇಕು.
ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗ್ತೈತಿ. ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಎದೆಯಾಗರೆ ಆಗ್ತೈತಿ.
ಗದ್ದನಂ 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 ನಂಗಡಂ ಗದ್ದನಂ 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 ನಂಗಿಚ್ಕ ನಂಗಿಚ್ಕ ಡಾಂಗಿಚ್ಕ ನಂಗಿಚ್ಕ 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 ಡಾಂಗಿಚ್ಕ ನಂಗಿಚ್ಕ.
ಅಯ್ಯಯ್ಯೋ, ನಂದೆಲ್ಲ ಒಡೆದು ಸೋರಾಕತ್ತೈತು, ನಂದ ಸೋರಾಕತ್ತೈತಿ.
ಹಾ, ಇಷ್ಟ ಲಗುನ ಸೊರಕತ್ತಂತಂದ. ಅಯ್ಯಯ್ಯೋ, ನನ್ನ ಮೆತ್ತನು ದೊಡ್ಡ ಮಾವಿನ ಹೊಡೆದು ಗಿಜ್ಗಿಳಿಕೆ ಅದು. ಏ ಪಿಕನಾಶಿ, ಕಣ್ಣೆ ನೆತ್ತಿ ಮ್ಯಾಗ ಬಂದವೇನ? ಹೋಗೋ ಬರೋ ಡಿಕ್ಕಿ ಐತಿ ಯಾಕ? ಮೈಯಾಗ ಹೆಂಗೈತಿ?
ಏ ಡೊಂಕಿ ಹುಡುಗಿ, ಮುಂದ ಬರಾರ ಕಂಡ್ರ ಕಾಂತ ನಿನ್ನು. ನಮ್ಮಂತ ಹರಿಯದ ಹುಡುಗಿ ಡಿಕ್ಕಿ ಹೊಡಿತಲ್ಲ. ಹಾ, ನಮ್ಮ ತರ ಡಿಕ್ಕಿ ಹೊಡಿತಲ್ಲ, ನಿಂದ್ರ ಕಂಡ್ರ ಕಾಂತಾವಿಲ್ಲ.
ಏ ಹುಡ್ಗ, ಚಂದಾಗ ಮಾತಾಡು. ಅಲ್ಲ, ನಿಂದೆಲ್ಲ ಸೋರ್ ನನ್ ಲಂಗದ ಮ್ಯಾಗೆಲ್ಲ ಹಸಿ ಹಸಿ ಆಗ್ಬಿಟ್ಟೈತಿ. ಅದು ಗಪ್ಪ ನಾರಕತೈತಿ. ಎಲ್ಲಿ ಮುಟ್ಟಿ ಅಲ್ಲಿ ಜಿಬುಟ್ ಹತ್ತಾಕತ್ತ ಬಿಟ್ಟೈತಿ. ಅದಕ್ಕೆ ಒಂದ್ ಕೆಲ್ಸ ಮಾಡ, ನನಗ್ ನೀ ಹೋಗ್ ನನ್ ಜೊತೆ ಅರ್ಬಿ ತಂದ್ ಕೊಡು.
ಲೇ ಲೇ ಹುಡುಗಿ, ನಿಮ್ಮಂತರ ಹರಿಯದ ಹುಡುಗಾರ ಕೊಡಿಸ್ಲಾರ ಬಿಟ್ಟ ಮುಂದ ಕೊತ್ತ ಮುದಿಕಾರ ಕೊಡಿಸ್ಲೇನ?
ಎಷ್ಟ ಕೊಡಿಸ್ತೀನಿ ನೀನು?
ಹೋಗ್ಲಿ, ನಂದ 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 ನೀನ್ ಮ್ಯಾಗ ಸೂರೈತಿ ನೋಡ.
ದಿನ ಹೇಳ.
ಹೊಕ್ಕಕ ಹೊಕ್ಕಾಕ ಹೊಕ್ಕಕ ಹೊಕ್ಕಾಕ ಹೊಕ್ಕ.
ಏ ಏ ಅಂತ ಹುಡುಗಿಲ್ಲಪ್ಪ ನಾನು.
ನಮ್ ಡೈರೆಕ್ಟ್ ಗಜ್ವಲೆ.
ಏ ಬಾಡ ಸೊರಿತಂತಿಲ್ಲ, ಏನದು ಸೊರಿದು? ಏನದು?
ಅದ ಅದ
ಅದ ಅದ ಅಂದ್ರ ಏನದು?
ಅದ ಹುಡುಗಿ, ಅದ ನಂದ ನಂದ ಬರ್ಪಿನ್ ರಸ.
ಅದ ಅದ ಅಂದ್ರೆ ಏನದು? ರಸ? ರಸ ಎಲ್ಲೈತದ ರಸ?
ರಸ ಮನಿ ಮುಟ್ಟ ಹೋಗೈತಿ ಈಗ ಅದ.
ಏ ಹುಡುಗ, ನೀನು ಚಂದಗ ಮಾತಾಡ ಮತ್ತ.
ತಪ್ಪ ತಿಳ್ಕೊಬೇಡ ಹುಡುಗಿ, ನಂದ ಬರ್ಪಿನ್ ರಸ ಸೋರೆ ತಂದೆ ನೋಡ.
ಹೌದಾ? ಹಾ, ಹೇಳಿ ಹೇಳಿ.
ನೀ ಏನ್ರ ತಪ್ಪ ತಿಳ್ಕೊಂಡೇನ್ ಮತ್ತ?
ಹೌದು, ನಾ ಬ್ಯಾರನ ತಿಳ್ಕೊಂಡಿದ್ದೆ ನೋಡು.
ಹಂಗಾದ್ರ ನೀ ಏನ್ರ ತಿಳ್ಕೊಂಡೇನ್ ಮತ್ತ?
ನಾ ಬ್ಯಾರನ ತಿಳ್ಕೊಂಡಿದ್ದೆ.
ಹೋಗ್ಲಿ, ನಂದ ಬರ್ಪಿನ್ ರಸ ಸೋರ್ ತಂದೆ ನೋಡ.
ಆದ್ರ ಹೇಳ್ಬೇಕು, ಈಗ ಟೈಮ್ ಸರಿ ಇಲ್ಲ, ನಾಳೆ ಹೇಳ್ತೀನಿ.
ಅಂದಂಗ ನಿನ್ನ ಹೆಸರ ಗೊತ್ತಾಗಿಲ್ಲ ನೋಡು.
ಇನ್ನು ಬರ್ಪಿನ ಇನ್ನು ವಿಷಯ ನಮ್ಗುದಿಲ್ಲ, ಹೆಸರ್ಕ ಓಡೋದಿಲ್ಲ ಬರ್ಪಿನ ವಿಷಯನ.
ಹೋಗ್ಲಿ, ನಂದ್ ಬರ್ಪಿನ್ ರಸ ಸೋರ್ ತಂದೆ ನೋಡ.
ನನಗ ಎಷ್ಟು ದಿವಸ ಆತ ಚೀಪ್ಲಾರ ಚೀಪ್ ಯಾಕಂದ್ ಬಾಳ ಆಸೆ ಆಗಾಕತೈತಿ.
ಏನ್ ಲೇ ಹುಡುಗಿ ಅದ?
ಅದ ಅದ ನಿನ್ನ ಬರಪ್ಪ ಬರಪ್ಪ ಚೀಪ್ ಯಾಕಂದ್ ಬಾಳ ಆಸೆ ಆಗತೈತಿ ಅಂದೆ.
ನಾವಳೆ ಬನ್ನಿವ.
ಅನ್ನ ಹಂಗಾದ್ರ ನನ್ನ ಬಾಯಾಗ ನಿನ್ನ ಬಾಯಾಗ ನಂದ್ ಬರ್ಪಿನ್ ರಸ ಚಿಬಿಸ್ಲೇನ?
ಏ ಅಂತ ಸಾಧನೆ ಮಾಡಕ್ ಅವಡ ಕೈ ಕೊಟ್ಟಾನ ದೇವ್ರ, ನಾ ಚೀಪ್ತೀನಿ, ನೀ ಕೊಡು ಅಷ್ಟ ಸಾಕ್.
ಇಲ್ರಿ ಇಲ್ರಿ. ನಾವಳೆ ಬನ್ನಿವ, ನಾವಳೆ ಬನ್ನಿವ.
ವಿಠಲ್ ಸರ್ ಕರ್ಶನ, ಅದಕ್ ಬಂದೀನಿ ನಾನು.
ನಮ್ ಡೈರೆಕ್ಟ್ ಗಜ್ಮನೆ.
ನನ್ನ ಹೆಸರು ಬಸಲಿಂಗಿ ಅಂತ.
ಅಂದಾಗ ನಿನ್ನ ಹೆಸರು ಗೊತ್ತಾಗಿಲ್ಲ ನೋಡ.
ನನ್ನ ಹೆಸರು ಬಸಲಿಂಗಿ ಅಂತ ಅನ್ನಂಗ್ ನಿನ್ನ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು, ನಮ್ಮ ಅಪ್ಪ ನಮ್ಮ ಮುಚ್ಚ ನನ್ನ ಕಲ್ಲನಗೌಡ ಅಂತಾನ, ನಮ್ಮ ಅಪ್ಪ ನನಗ್ ಕಲ್ಲು ಕಲ್ಲು ಅಂತಾರ. ನಿಮ್ಮಂತರ ಊರಾಲ್ ಹುಡುಗಾರ ನನಗ ಕಲ್ಲು ಮಾವ ಕಲ್ಲು ಮಾವ ಅಂತಾರ ನೋಡು.
ಅಯ್ಯೋ ನನ್ನ ಕಲ್ಲು ಮಮ್ಮ, ಹಂಗಾದ್ರ ನಾ ಬರಲ್ಲೇ.
ಬಸ್ಲಂಗಿ, ಇದ ಖುಷಿಯಾಗ ಗೆಟ್ಟಿಲ್ಲ ನಾವು ಆಗಿರ್ಬಿಡ್ಲ.
ಆ. ಹಾ. ನಿನ್ನ ಬರಪಿನ ಡಬ್ಬಿ ಅತ್ತಾಗ ಹಿಂದಿನ ಕೈ ಕೊಡ, ನನ್ನ ಕೈ ಹಿಡಿದ್ ನೋಡ ನೀನ.
ಅನ್ನ ನೀನ್ ಬರ್ಪಿನ್ ಬುಟ್ಟಿ ಐತ್ಲಾ, ಆ ಸೈಡ್ ಇಡದ ಮನಿ ಒಳಗ ಆಮೇಲೆ ತಗೊಂಡ್ ಬಾ ಈ ಕಡೆ.
ಸೈಡ ಇಟ್ಟಿನ, ಫಸ್ಟ್ ಸೈಡ್ ಇಟ್ಟಿನಿ, ನೀ ಕೈ ಕೊಡು ಸಾಕು.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ಎಂತಾಳ ಕಡಿಬಿಡಿಕಿ.
ಊರ್ ನಿಲ್ರಿ, ಊರ್ ನಿಲ್ರಿ.